ಅನುಪಮಾ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಇಂದು ಚಾಮರಾಜನಗರದ ವಾಲ್ಮೀಕಿ ಭವನದಲ್ಲಿ ಹಮ್ಮಿಕೊಂಡಿದ್ದ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಹಲವು ಸಾಧಕರಿಗೆ ಕರ್ನಾಟಕ ಕಲಾಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಶುಭ ಸಂದರ್ಭದ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಭಾಜನರಾದ ಗುಂಡ್ಲುಪೇಟೆ ತಾಲೂಕಿನ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರ ಕನ್ನಡ ನಾಡು ನುಡಿ ಜಲ ಭಾಷೆ ವಿಚಾರದಲ್ಲಿ ನಿರಂತರ ಸೇವೆಯನ್ನು ಗುರುತಿಸಿ ಆಯ್ಕೆಯಾಗಿದ್ದು, ಇವರಿಗೆ ಗೌರವ ಸಲ್ಲಿಸಿದ ಅನುಪಮಾ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಆತ್ಮೀಯ ಸಾಧಕರಿಗೆ ಪ್ರಶಸ್ತಿ ಸ್ವೀಕರಿಸಿದ ಎ ಅಬ್ದುಲ್ ಮಾಲಿಕ್ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾವಲುಪಡೆಯ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಸಂಚಾಲಕರಾದ ಮಿಮಿಕ್ರಿ ರಾಜು, ರವಿಕುಮಾರ್, ನಾಟಕ ಭಾರ್ಗವ ಕೆಂಪರಾಜು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಕನ್ನಡದ ಮನಸ್ಸುಗಳಿಗೆ ಮೊದಲನೇದಾಗಿ ನಮಸ್ಕರಿಸುತ್ತೇನೆ.
ಬಿ ಎಸ್ ಬಸವರಾಜಪ್ಪ ದಾವಣಗೆರೆ, ಕ್ರೀಡಾ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥ ಬಿ ಎಸ್ ಬಸವರಾಜಪ್ಪ ದಾವಣಗೆರೆ.
ಈ ಒಂದು ರಾಜ್ಯ ಮಟ್ಟದ ಕರ್ನಾಟಕ ಕಲಾಭೂಷಣ ಪ್ರಶಸ್ತಿ ನನಗೆ ದೊರಕಿರುವುದು ನಿಜಕ್ಕೂ ಬಹಳ ಇವತ್ತು ಖುಷಿ ತಂದಿರತಕ್ಕಂಥದ್ದು.
ಪ್ರದೀಪ್ ಬೇಲೂರು, ಸಿದ್ದರಾಜು ಕೃಷ್ಣಪುರ ಛಾಯಾಗ್ರಾಹಕರು.
ನಮ್ಮ ಒಂದು ಪರಿಶ್ರಮ ಮತ್ತು ಪ್ರಾಮಾಣಿಕ ಸೇವೆಗೆ ಸಂದ ಒಂದು ಈ ಗೌರವವನ್ನು ನನ್ನ ಒಬ್ಬರಿಂದಲ್ಲ, ನಮ್ಮ ಕರ್ನಾಟಕ ಕಾವಲು ಪಡೆಯ ಎಲ್ಲ ಕುಟುಂಬದ ಸದಸ್ಯರಿಂದ ಈ ಒಂದು ಸನ್ಮಾನ ಗೌರವ ಸಿಕ್ಕಿದೆ.
ದಾವಣಗೆರೆ.
ಹಾಗಾಗಿ ನಾವು ಎಂದಿಗೂ ಅವರಿಗೆ ನಾನು ಚಿರುಣಿ ಚಿರಋಣಿಯಾಗಿರ್ತೇನೆ ಮತ್ತು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ನಮ್ಮ ಕರ್ನಾಟಕ ಕಾವಲು ಪಡೆಯ ಸದಸ್ಯರಿಗೆ. ಮತ್ತು ಈ ನನಗೆ ಈ ಕರ್ನಾಟಕ ರಾಜ್ಯ ಕಲಾಭೂಷಣ ಪ್ರಶಸ್ತಿಗೆ ಆಯ್ಕೆ ಮಾಡಿದಂತಹ ಅನುಪಮ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಪಿ ಪ್ರೇಮಾರವರು ಕೂಡ ನಾನು ತುಂಬು ಹೃದಯದ ಧನ್ಯವಾದ ತಿಳಿಸ್ತೇನೆ.
ಶ್ರೀಮತಿ ರಾಣಿ, ಚಾಮರಾಜನಗರ, ಸಮಾಜ ಸೇವೆ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡತಕ್ಕಂಥ ಶ್ರೀಮತಿ ರಾಣಿಯವರು ಚಾಮರಾಜನಗರದವರು.
ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಾಮರಾಜನಗರ ಇವರು ಕೂಡ ನಾನು ಧನ್ಯವಾದ ತಿಳಿಸ್ತೇನೆ. ಮತ್ತೆ ಸೃಷ್ಟಿ ಸಂಸ್ಥೆ ಋಷಭೇಂದ್ರ ಅವರು ಕೂಡ ನಾನು ತುಂಬು ಹೃದಯದ ಧನ್ಯವಾದ ತಿಳಿಸ್ತೇನೆ. ಮತ್ತೆ ಬರಹಗಾರ ಒಕ್ಕೂಟ ಬೆಂಗಳೂರು ಇವರು ಕೂಡ ತುಂಬು ಹೃದಯದ ಅಭಿನಂದನೆ ಮತ್ತು ಧನ್ಯವಾದಗಳನ್ನ ತಿಳಿಸೋಕ್ಕೆ ನಾನು ಇಷ್ಟಪಡ್ತೇನೆ.
ಹಾಗೆ ಜೋಸೆಫ್ ರವರು, ಚಾಮರಾಜನಗರದ ಜೋಸೆಫ್.
ಮುಂದಿನ ದಿನಗಳಲ್ಲಿ ಈ ಒಂದು ಸನ್ಮಾನ ಪ್ರಶಸ್ತಿಗಳು ಎಲ್ಲರಿಗೂ ಲಭಿಸಲಿ, ಆ ಭಗವಂತ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಎಲ್ಲವನ್ನೂ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ತಿಳಿಸುವ ಮೂಲಕ ನಾನು ಮತ್ತೊಮ್ಮೆ.
ದಯಮಾಡಿ ನಿಂತಿರ್ತಕ್ಕಂಥವ್ರು ದಯವಿಟ್ಟು ಕುಳಿತುಕೊಳ್ಳಿ, ಊಟದ ವ್ಯವಸ್ಥೆ ಇದೆ. ಇನ್ನು ಹತ್ತು ನಿಮಿಷದಲ್ಲಿ ಸನ್ಮಾನಗಳು ಮುಗೀತದೆ. ಆ ನಂತರ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತೊಮ್ಮೆ ಪುರಸ್ಕಾರವನ್ನು ಸ್ವೀಕರಿಸ್ತಾ.